ರಸಗೊಬ್ಬರ ಸಮಸ್ಯೆ ಜಿಲ್ಲೆ ಅಷ್ಟೇ ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಪತ್ರ ಬರೆದಿದ್ದಾರೆ ಈಗ ಯೂರಿಯಾದ ಕೊರತೆ ಉದ್ದು ಮಾಡಿದಿವಿ ನಮ್ಮ ಜಿಲ್ಲೆಯಲ್ಲಿ ನಾವು ಸಾಕಷ್ಟು ಪ್ರಯತ್ನ ಮಾಡಿದ್ದೀವಿ ಸಾಕಷ್ಟು ಅದನ್ನು ಬಿಡುಗಡೆ ಕೂಡ ಮಾಡ್ತೇವೆ ಅದಕ್ಕಿಂತ ಜಾಸ್ತಿ ಡಿಮಾಂಡ್ ನಮ್ಮ ಜಿಲ್ಲೆಗೆ ಎಷ್ಟು ಬೇಕು ಅಷ್ಟು ನಾವು ಬಹಳಷ್ಟು ಜಾಗೃತಿ ಉದ್ದ ಮಾಡಿದ್ವಿ ಇದೂ ಕೂಡ ಸ್ವಲ್ಪ ಇದೆ ಇಲ್ಲ ಅಂತಲ್ಲ ಆದರೆ ಬಟ್ ಸಾಲದಲ್ಲ ಇದು ಯಾರು ವೈಫಲ್ಯ ಅದು ನರೇಂದ್ರ ಮೋದಿ ಅವ್ರಿಗೆ ಹೋಗಿ ಕೇಳ್ಬೇಕಲ್ಲ ರೈತರ ರೈತರ ಆದಾಯ ದ್ವಿಗುಣ ಮಾಡುವಂತ ಎಲ್ಲಾ ಹೇಳ್ತಿದ್ರು ನರೇಂದ್ರ ಮೋದಿ ಅವರು ರಸಗೊಬ್ಬರ ಕೊಡಕ್ ಆಗ್ತೀಯಲ್ಲ ನರೇಂದ್ರ ಮೋದಿ ಅವ್ರಿಗೆ ಅದ್ರ ಜೊತೆಗೆ ಬೇರೆ ಗೊಬ್ಬರ ತಗೊಂಡ್ರೆ ಮಾತ್ರ ಮಾರ್ಕೆಟಿಂಗ್ ಮಾಡ್ತಾರೆ ಹಾಕ್ತಾರೆ ನಾನು ನಿರ್ದೇಶನ ಕೊಡ್ತೀನಿ ಮಾಡಕ್ ಆಗಲ್ಲ ಹಂತವೆಲ್ಲನು ಕೂಡ ಕಾಲು ಸತ್ತೆ ಮಾರುವಂತದಾಗ್ಲಿ ಹೆಚ್ಚಿಗೆ ರೇಟ್ ತಗೋಳುವಂತದಾಗ್ಲಿ ಅಥವಾ ಇದಂತ ಬೇರೆ ಇದನ್ನ ತಗೊಂಡ್ರೆ ಇದನ್ನ ಕೊಡ್ತೀವಿ ಅನ್ನೋದಾಗ್ಲಿ ಇದೆಲ್ಲ ನಡೆಯದಲ್ಲ ಇದಕ್ಕೆ ನಾನು ಸ್ಪಷ್ಟವಾದಂತ ನಿರ್ದೇಶನ ಕೊಡ್ತೀನಿ ಅಂತವ್ರು ಯಾರ ಮಾಡಿದ್ರೆ ಅವ್ರ ಮೇಲೆ ಕೇಸ್ ಬುಕ್ ಮಾಡಿ ಒಳಗ ಕೆಲಸ ಮಾಡ್ತೀನಿ